ಅತ್ತೆ ವಾನ ಅತ್ತೆ देखो मामा बावा गार बत्तूर हा मामा बावा गार नितिन ಗೆ ಚಕಾಸು ಇದೆ ಕತ್ತೆ ಆಗ್ತಿದೆ ಆಪ್ಸ ಈಗ ಬೇಕು ಕಾಶಿನ ಬಂದಾ ಮೇಲೆ ಕಲ್ಲ ಮಾತ್ರ ಮನ್ನ ಸುಭಾನ್ನಗೆ ನೆಡಬೇಕು ಕಾಲೇಜು ಇದೆ ಆಮೋಲ್ ಬಂದಿದೆ 5 ದಿನ 5 ದಿನ 5 ದಿನ ಅರೆಗೂ ಅರೆಗೂ ಭೂಮಿ ಇದೆ ಎಲ್ಲರೂ ಎಲ್ಲರೂ ಎಲ್ಲರೂ

ఐదు నిమిషాల్లో మీ గిట్ట కోర్టు ప్రయాణానికి రెడీ అవ్వాలి